ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು Ambika, welcome to my channel. ನಾನಿವತ್ತು ಸಿಂಪಲ್ಲಾಗಿ ಚಪ್ರದ ಅವರೆಕಾಯಿನ ಉಪಯೋಗಿಸ್ಕೊಂಡು ಒಂದು ಒಳ್ಳೆ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 1/4 kg ತೊಗೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಮ್ಮ ಸೈಡು ಚಪ್ರದ ಅವರೆಕಾಯಿ ಅಂತ ಕರೀತಾರೆ, ನಮ್ಮ ಹಾಸನ ಸೈಡೆಲ್ಲ. ಬೇರೆ ಬೇರೆ ಊರ ಕಡೆ ಬೇರೆ ಬೇರೆ ರೀತಿಯಾಗಿ ಕರೀತಾರೆ. ನನಗೆ ಗೊತ್ತಿರೋದು ಚಪ್ರದ ಅವರೆಕಾಯಿ ಅಂತ. ಸೇಮ್ ಅವರೆಕಾಯಿ ರೀತಿಯಾಗೇ ಇರುತ್ತೆ ಇದು ಕೂಡ. ಇವಾಗ ನೋಡಿ, ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೊಬೇಕು ನಾನು. ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ಟೀಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸ್ಟೀಮಲ್ಲಿ ಬೇಯಿಸೋದ್ರಿಂದ ತುಂಬ ಜಾಸ್ತಿ ಕೂಡ ಬೇಯಲ್ಲ, ಮತ್ತು ಪಲ್ಯ ಕೂಡ ಉದುದ್ರಾಗಿ ಬರುತ್ತೆ. ಹಾಗಾಗಿ ಅಷ್ಟೇ ನಾನು ಜಾಸ್ತಿ ಸ್ಟೀಮಲ್ಲಿ ಬೇಯಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಇವಾಗ ಇದು ಬೇಯಕ್ಕೆ ಇಟ್ಕೊಂಡು ಬಿಡೋಣ. ಈ ಕಡೆ ನಾವು ಇಲ್ಲಿ ಪಲ್ಯ ಮಾಡ್ಲಿಕ್ಕೆ ಅಂತೇಳಿ ಒಂದು ಈರುಳ್ಳಿನ ತೊಗೊಂಡಿನಿ. ನಾನು ಮೀಡಿಯಮ್ ಸೈಜು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಹಸಿರು ಮೆಣಸಿನ್ಕಾಯಿನ ಒಂದೆರಡು ಕಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಜೊತೆಗೆ ಮೀಡಿಯಮ್ ಸೈಜ್ದು ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಇವಾಗ ನಾವು ಒಂದಿಲ್ಲಿ ಪೌಡ್ರು ಮಾಡ್ಕೊಬೇಕು. ಈ ಪಲ್ಯಕ್ಕೆ ಈ ಪೌಡ್ರ್ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದು hucchellu pudi ಅಂತ ಹೇಳ್ತಾರೆ. ಇದನ್ನು ಒಂದು 3 ಟೇಬಲ್ ಸ್ಪೂನಷ್ಟು ತೊಗೊಂಡು ಒಂದು 5-6 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲೇ ಹುರ್ಕೊಬೇಕಾಗತ್ತೆ. ಇದು ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಹುರ್ಕೊಬೇಕು. ಈ ಪಲ್ಯಕ್ಕೆ ಅಂತಲ್ಲ, ಈ ಪೌಡ್ರನ್ನ ಯಾವ ಪಲ್ಯಕ್ಕಾದರೂ ನೀವು ಹಾಕೋಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಈ ಪೌಡ್ರನ್ನ ಮಾಡಿಟ್ಕೊಂಡಿರ್ತೀವಿ, ಯಾವಾಗಲಾದರೂ ಬೇಕಾದಾಗ ಒಂದೊಂದು ಸತಿ ಹಾಕೊಳಕ್ಕೆ ಅಂತ. ಹಾಗಂತ ನಾವು ತುಂಬ ಕೂಡ ಮಾಡಿಟ್ಕೊಳಲ್ಲ, ಒಂದು ಸತಿ ಮಾಡಿಕೊಂಡ್ರೆ ಒಂದು 3 ಟೈಮ್ ಆಗಬೇಕು, ಆ ರೀತಿಯಾಗಿ ಅಷ್ಟೇ ಮಾಡ್ಕೊಳೋದು. ನೋಡಿ, ಇವಾಗ ಇದು ಚೆನ್ನಾಗಿ ಚಿಟಪಟ ಅಂತೆಲ್ಲ ಸಿಡಿತಿದೆ. ಇದು ಇಷ್ಟ ಆದರೆ ಸಾಕು, ಇದನ್ನು ಎತ್ತಿ ಸೈಡಿಗೆ ಇಟ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಕೂಡ ಆ್ಯಡ್ ಮಾಡ್ಕೊಬೇಕು. ಕಡಲೆ ಬೀಜನೂ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಕೆಂಪುಗೆ ಹುರ್ಕೊಬೇಕು. ನೋಡಿ, ಇವಾಗ ಎರಡು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಸಣ್ಣದಾಗಿ ಪೌಡ್ರು ಮಾಡ್ಕೊಳ್ಳೋಣ. ತುಂಬ ಪೌಡ್ರು ಮಾಡ್ಕೊಬೇಡಿ, ಒಂದು ಮೀಡಿಯಮಲ್ಲಿ ನೋಡಿಕೊಂಡು ಪೌಡ್ರು ಮಾಡ್ಕೊಳ್ಳಿ. ನಾನಿಲ್ಲಿ ಕಡಲೆ ಬೀಜದ್ದು ಯಾವುದೂ ಕೂಡ ಸಿಪ್ಪೆ ತೆಗ್ದಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಿದ್ದೀನಿ. ಏನಾಗಲ್ಲ, ಚೆನ್ನಾಗೇ ಇರುತ್ತೆ. ಹಾಗಾಗಿ ಡೈರೆಕ್ಟಾಗಿ ಹಾಗೆ ಹಾಕ್ತಿದ್ದೀನಿ. ಈ ಕಡೆ ನೋಡಿ, ನಾವು ಚಪ್ರದ ಅವರೆಕಾಯಿನ ಸ್ಟೀಮಲ್ಲಿ ಅಂತ ಬೇಯಕ್ಕೆ ಇಟ್ಕೊಂಡಿದ್ವಲ್ಲ, ಅದು ಚೆನ್ನಾಗಿ ಬೆಂದಿದೆ. ಇದನ್ನು ಕೂಡ ಎತ್ಬಿಟ್ಟು ನಾವು ಸೈಡಿಗೆ ಇಟ್ಕೊಬೇಕಾಗತ್ತೆ. ನೋಡಿ, ನಾನು ಆವಾಗಲೇ ಸ್ಟೀಮಲ್ಲಿ ಬೇಯಿಸ್ಕೊಬೇಕಾದ್ರೆ ಹುಣ್ಸೆಹಣ್ಣು ಹಾಕಿದ್ನಲ್ಲ, ಹಾಗಾಗಿ ನೋಡಿ ಪಾತ್ರೆಯಲ್ಲಿ ಒಂಚೂರು ಕೂಡ ಕಪ್ಪಗಾಗಿಲ್ಲ. ಹಾಗಾಗಿ ನಾನು ಹುಣ್ಸೆಹಣ್ಣು ಹಾಕ್ಬಿಟ್ಟು ಬೇಯಿಸ್ಕೊಳೋದು ಅಷ್ಟೇ, ಬೇರೆ ಏನಿಲ್ಲ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಬೇಕು. ಆಯಿಲು ಕೂಡ ಚೆನ್ನಾಗಿ ಕೆಂಪಗಾದ್ಮೇಲೆ ನಾವು 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಗೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಇದೆರಡು ಕೂಡ ಹಾಕ್ಕೊಂಡು ಚೆನ್ನಾಗಿ ಚಿಟಪಟ ಅನ್ನೋವರೆಗೂ ನಾವು ಚೆನ್ನಾಗಿ ಸಿಡಿಸ್ಕೊಬೇಕಾಗತ್ತೆ.
ಆವಾಗಲೇ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ ಹಾಗೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಇದಿನ್ನು ಇಷ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ಈ ಪಲ್ಯಕ್ಕೆ ತುಂಬ ಈರುಳ್ಳಿ ಫ್ರೈ ಆಗಬಾರ್ದು, ಒಂದು 80% ಫ್ರೈ ಆದರೆ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಚೆನ್ನಾಗಿ ಫ್ರೈ ಆಗ್ತಿರಲಿ. ಅಷ್ಟೊತ್ತಿಗೆ ನಾವು ಆವಾಗಲೇ ಹುಚ್ಚೆಳ್ಳು ಮತ್ತು ಕಡಲೆ ಬೀಜ ಏನು ಹುರಿದಿಟ್ಕೊಂಡಿದ್ವಿ ಅದನ್ನು ಪೌಡ್ರು ಮಾಡ್ಕೊಂಡ್ಬಿಡೋಣ. ಇದು ಆದಷ್ಟು ನೀವು ಜಾಸ್ತಿ ದಿನ ಸ್ಟೋರೇಜ್ ಮಾಡಿ ಇಟ್ಕೊಂಡ್ಬಿಡಿ. ನಿಮಗೆ ಒಂದು 2-3 ಟೈಮು ಪಲ್ಯಕ್ಕಾಗುವಷ್ಟು ಮಾಡಿಟ್ಕೊಂಡ್ರೆ ಸಾಕಾಗತ್ತೆ. ಯಾಕಂದರೆ ಇದನ್ನು ಯಾವಾಗ ಬೇಕಾದರೂ ಮಾಡ್ಕೋಬೋದು, ಅಷ್ಟೊಂದೇನು ಟೈಮ್ ಕೂಡ ಆಗಲ್ಲ, ತುಂಬ ಬೇಗ ಕೂಡ ಆಗುತ್ತೆ. ಇವಾಗ ನೋಡಿ, ಸಣ್ಣದಾಗಿ ಚೆನ್ನಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ಥರ ಪೌಡ್ರ್ ಆದರೆ ಸಾಕಿದ್ದು. ಇದಕ್ಕೆ ನೀವು ಹಸಿರು ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕೊಬ್ಬರಿ ತುರಿ ಜೊತೆಗೆ ಸ್ವಲ್ಪ ಕಡಲೆ ಇದಿಷ್ಟು ಹಾಕ್ಬಿಟ್ಟು ಹುರಿದ್ಬಿಟ್ಟು ಮಿಕ್ಸಿ ಮಾಡಿಕೊಂಡ್ರೆ ಅದು ಚಟ್ನಿ ಪುಡಿ ಆಗಿಬಿಡತ್ತೆ. ಸೊ ನೀವು ಅದರಲ್ಲಿ ಮೊಸರು ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೂ ಕೂಡ ಚಪಾತಿ ಅಥವಾ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನಾವು ಆ ಥರ ಕೂಡ ಒಂದೊಂದು ಸತಿ ಮಾಡ್ಕೋತೀವಿ, ಬಟ್ ಈ ಥರ ಪಲ್ಯಕ್ಕೆ ಸಪ್ರೇಟಾಗಿ ಹಾಕೋಕ್ಕೆ ಅಂತೇಳಿ ಈ ಥರನೂ ಕೂಡ ಮಾಡಿ ಇಟ್ಕೋತೀವಿ. ಇವಾಗಲೇ ಇದನ್ನು ಸ್ಟೋರೇಜ್ ಮಾಡಬಾರ್ದು, ಇದರಲ್ಲಿ ಸ್ವಲ್ಪ ತೇವಾಂಶ ಇರುತ್ತೆ, ಅದೆಲ್ಲ ನೀಟಾಗಿ ಹೋಗಬೇಕು. ಅದಾದಮೇಲೆ ನಾವು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಬೇಕಾಗತ್ತೆ. ಈ ಕಡೆ ನಾವು ಪಲ್ಯಕ್ಕೆ ಅಂತ ರೆಡಿ ಮಾಡ್ತಿದ್ವಲ್ಲ, ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಆಗಿದೆ. ಅದಾದಮೇಲೆ ನಾವು ಟೊಮೊಟೊ ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಟೊಮೊಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೊಬೇಕಾಗತ್ತೆ. ಇವಾಗ ನೋಡಿ, ನಾನು ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ ಇದು. ಈ ಟೈಮ್ನಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಟೊಮೊಟೊದಲ್ಲಿ. ನಾವು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಇದು. ಆವಾಗಲೇ ನಾವು ಸ್ಟೀಮಲ್ಲಿ ಏನು ಚಪ್ರದ ಅವರೆಕಾಯಿನ ಸ್ಟೀಮ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದು ಚಪಾತಿಗೆ ಹಾಗೆ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೈಡ್ ಡಿಶ್ ಆಗಿ ಕೂಡ ಉಪಯೋಗಿಸ್ಕೋಬೋದು ಊಟದ ಜೊತೆಗೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗಲೇ ನಾವು hucchellu pudi ಮಾಡಿಟ್ಕೊಂಡಿದ್ವಲ್ಲ, ಆ ಪುಡಿನ ನಾವು ಈ ಟೈಮಲ್ಲಿ 2.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ನನಗೆ ಈ ಕ್ವಾಂಟಿಟಿಗೆ 2.5 ಟೇಬಲ್ ಸ್ಪೂನ್ ಆದರೆ ಸಾಕಾಗತ್ತೆ. ಇದಿಷ್ಟು ಮಾಡ್ಕೊಂಡಾಗ palya ರೆಡಿ ಆಯಿತು. ಇದನ್ನು ಎತ್ಬಿಟ್ಟು ನಾವು ಸೈಡಿಗೆ ಇಟ್ಕೊಂಡ್ಬೇಡ. ನಾನಿಲ್ಲಿ ಈ ಪಲ್ಯನ ಚಪಾತಿ ಜೊತೆಗೆ ಮಾಡ್ಕೊಂಡಿದ್ದೀನಿ. ನಾವು ನೈಟ್ ಚಪಾತಿ ಮಾಡ್ಕೊಂಡಿದ್ವಿ, ಅದ್ರ ಜೊತೆಗೆ ಈ ಪಲ್ಯನ ಮಾಡ್ಕೊಂಡಿರೋದು. ನಮ್ಮನೇಲಿ ನಾವು ಚಪಾತಿ ಮಾಡಿದಾಗ ನಾವು ರೈಸ್ ಮಾಡಲ್ಲ, ಹಾಗೆ ಮುದ್ದೆ ಮಾಡಿದಾಗಲೂ ಕೂಡ ನಾವು ರೈಸ್ ಮಾಡಲ್ಲ. ನಮಗೆ ಅಷ್ಟೊಂದು ಇಷ್ಟ ಆಗಲ್ಲ ರೈಸು. ಹಾಗಾಗಿ ನಾವು ಚಪಾತಿ ಜಾಸ್ತಿ ಅಥವಾ ಮುದ್ದೆ ಜಾಸ್ತಿ ಮಾಡ್ತೀವಿ. ಇವಾಗ ನೋಡಿ, ಈ ಪಲ್ಯ ಚೆನ್ನಾಗಿ ರೆಡಿಯಾಗಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀವು ಕೂಡ ನಿಮ್ಮ ಮನೇಲಿ ಈ ಪಲ್ಯನ ಮಾಡಿ ಹೇಗಾಯಿತು ಅಂತ ನನಗೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಮಾತ್ರ ತಿಳಿಸೋದನ್ನ ಮರಿಬೇಡಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ thank you, thank you so much. ಹಾಗೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ನಾನು ಅಂದ್ಕೊತೀನಿ. Thank you. ಹಾಗೆ ಮುಂದಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ recipes ಒಂದಿಗೆ ನಾನು ನಿಮಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದ.